ಬಸವರಾಜ್ ಅವರಿಗೆ ಸಂಪೂರ್ಣ ಕರ್ನಾಟಕ ಬಂಜಾರ ಜಾಗೃತಿ ದಳ ಸಂಘಟನೆಯ ಸಂಪೂರ್ಣ ಬೆಂಬಲವನ್ನ ನನ್ನ ಎಲ್ಲ ಕೊಪ್ಪಳ ಬಂಜಾರ ಜಾಗೃತಿ ದಳ ಸಂಘಟನೆಯ ಎಲ್ಲ ಪದಾಧಿಕಾರಿಗಳು ಮತ್ತೆ ನಮ್ಮ ಗುರುಗಳು ಗೋಸಾಯಿ ಬಾಬಾರವರು ಮತ್ತೆ ನಮ್ಮ ಇಲ್ಲಿನ ಜಿಲ್ಲಾ ಬಂಜಾರ ಸಂಘದ ಅಧ್ಯಕ್ಷರಾದಂತಹ ಲಕ್ಷ್ಮಣ ನಾಯ್ಕರವರು ಮತ್ತೆ ನಮ್ಮ ಇಲ್ಲಿನ ಪ್ರಭಾವಿ ಯುವ ನಾಯಕರಾದಂತಹ ಮುತ್ತು ರಾಠೋಡವರ ಎಲ್ಲ ಸಲಹೆ ಸೂಚನೆ ಮೇರೆಗೆ ಸಂಪೂರ್ಣವಾಗಿ ನಾನು ಡಾಕ್ಟರ್ ಬಸವರಾಜ್ ಅವರನ್ನ ಕರ್ನಾಟಕ ಬಂಜಾರ ಜಾಗೃತಿ ದಳ ಬೆಂಬಲಿಸ್ತಾ ಇದೆ.
ಅಂದ್ರೆ ಅವ್ರೇನು ಬಿಜೆಪಿ
ಅಷ್ಟೇ ಒಪ್ಕೊಂಡಾಗ ಅನ್ನೋದಕ್ಕಿಂತ
ಅಲ್ಲ, ಅವ್ರೇನಾದ್ರು ಬಿಜೆಪಿ.
ಬಿಜೆಪಿಯವರು ನೀವು ಇದನ್ನ ಮಾಡ್ರಿ ಅದನ್ನ ಮಾಡ್ರಿ ಅಂತ ನಮ್ಗೇನು ಹೇಳಿಲ್ಲ, ನಾವು ಸ್ವತಃ ಮಾಡ್ತಾ ಇದ್ವಿ.
ಈವರೆಗೂ ಯಾರು ಕೂಡ ಕೇಳಿಲ್ಲ.
ಇನ್ನೊಂದು ಸರ್ ಏನಾಗಿತ್ತಂದ್ರೆ, ಸುಮಾರು 35 ವರ್ಷಗಳಿಂದ ರಾಜಕೀಯ ಮಾಡ್ಕೊಂತ ಬರ್ತಾ ಇದ್ದೀವಿ. ಏನಾದ್ರೂ ಒಂದು ನಾಮಿನೇಟ್ ಮಾಡೋ ಕಾಲಕ್ಕೆ ನಮ್ಮವರೇ ವಿಚಾರ ಮಾಡ್ತಾರೆ. ಈ ಕಳೆದ ಸಲ ನಮ್ಮ ಸಂಗಣ್ಣರಿದ್ರು, ಸರ್ ನಮ್ಮ ಸಮಾಜಕ್ಕೆ ನೀವೇನು ಕೊಟ್ಟಿದ್ದೀರಿ ಅಂತ ಪ್ರಶ್ನೆ ಮಾಡಿದ್ರೆ ಅವರಿಂದ ಏನು ಉತ್ತರನೇ ಇಲ್ಲ. ಏನ್ ಮಾಡಿದ್ದೀರಿ ನೀವು? ಈಗ ನಾನು ಒಂದು ನಾಮಿನೇಟ್ ಮಾಡಿ ಸರ್ ಕೇಂದ್ರ ಸರ್ಕಾರದಲ್ಲಿ, ನಾನು ಒಬ್ಬ ಪ್ರಭಾವಿ ನಾಯಕನಿದ್ದೀನಿ ಸಮಾಜದಲ್ಲಿ, ಸಮಾಜಕ್ಕೆ ನೀವೇನು ಗುರುತರವಂತ ಜವಾಬ್ದಾರಿ ಕೊಡ್ತೀರಿ ಅದನ್ನು ಮಾಡೋಕೆ ತಯಾರಿದ್ದೀನಿ ಅಂತ ಹೇಳಿದ್ವಿ. ಇಲ್ಲಪ್ಪ ನಮ್ಗೆ ಅಲ್ಲಿ ನಾಮಿನೇಟ್ ಮಾಡಕ್, ಅಲ್ಲಿ ಕೇಂದ್ರ ಸರ್ಕಾರ ನಮ್ಮದೇ ಇರೋ ಕಾಲಕ್ಕೆ ನಾನು ಬಿಜೆಪಿಯಲ್ಲಿ ಇದ್ದಾಗ ನೀವು ನಾಮಿನೇಟ್ ಮಾಡೋಕ್ ಆಗೋದಿಲ್ಲ ಅಂದಾಗ ಇದರ ಅರ್ಥ ಏನು? ಈಗ ಅದೇ ಅವರು ಈಗ ಈ ಸಾರಿ ಅವರು ನಿಂತಿದ್ರೆ ಮತ್ತೆ ನಮ್ಮ ಸ್ಪಷ್ಟೀಕರಣ ಬೇರೆ ಇರ್ತಿತ್ತು. ಬಿಜೆಪಿ ಮಾಡ್ತಿದ್ವೋ ಬಿಡ್ತು ಅದು ಬೇರೆ ಸಮಸ್ಯೆ. ಯಾಕಂದ್ರೆ ನಮ್ಮ ಸಮಾಜಕ್ಕೆ ಏನ್ ಮಾಡಿದ್ರಿ ನೀವು ಅಂತ ಪ್ರಶ್ನೆ ಮಾಡಿದ್ರೆ ಏನ್ ಹೇಳ್ತೀರಿ ನೀವು? ಏನ್ ನಿಮ್ಮ ಅನುದಾನ ಬರ್ತಾ ಇದೆ, ಪ್ರತಿ ವರ್ಷ ಅನುದಾನ ಕೊಡ್ತಾರೆ, ಸೆಂಟ್ರಲ್ ಗೌರ್ಮೆಂಟ್ ಆಗಲಿ ಸ್ಟೇಟ್ ಗೌರ್ಮೆಂಟ್ ಆಗಲಿ, MLAರಿಗೂ ಒಂದು ಅನುದಾನ ಕೊಡ್ತಾರೆ, ಆಮೇಲೆ ಇವ್ರಿಗೂ ಕೊಡ್ತಾರೆ. ನೀವು MLA ನೀವು ನಮ್ಮ ಸಮಾಜಕ್ಕೆ ಏನ್ ಅನುದಾನ ಕೊಟ್ಟಿರಿ ಅಂತ ಪ್ರಶ್ನೆ ಮಾಡಿದ್ರೆ ಏನ್ ಹೇಳ್ತೀರಿ ನೀವು? ಅಥವಾ ನೀವು MPಗಳು ಸಹಿತ ಲಾಸ್ಟ್ ಟೈಮ್ ಇರುವಂತ MPಗಳನ್ನ ನಾನು ಪ್ರಶ್ನೆ ಮಾಡ್ತೇನೆ, ನಮ್ಮ ಸಮಾಜಕ್ಕೆ ಎಲ್ಲೆಲ್ಲಿ ಕೊಟ್ಟಿರೋ ಸ್ವಲ್ಪ ಸ್ಪಷ್ಟೀಕರಣ ಕೊಡ್ರಿ, ನಾನು ತಲೆಬಾಗ್ತೇನೆ ನಿಮಗೆ. ನಮ್ಮ ಸಮಾಜಕ್ಕೆ 1 ರೂಪಾಯಿ ಕೊಟ್ಟಿದ್ದೀರಾ ಎಲ್ಲಾದ್ರೂ? ಏನಾದ್ರೂ ಕೊಟ್ಟಿದ್ರೆ ಹೇಳಿ. ಯಾಕೆ ನಮ್ಮನ್ನು ಕಡೆಗಾಣಿಸ್ನೆ ಮಾಡ್ತಾ ಇದ್ರಿ? ಯಾಕೆ ಇಡೀ ಒಂದು ಕ್ಷೇತ್ರದಲ್ಲಿ, MP ಕ್ಷೇತ್ರದಲ್ಲಿ ಹೆಚ್ಚು ಕಡಿಮೆ 1 ಲಕ್ಷ ಜನಸಂಖ್ಯೆ ಇದ್ದೀವಿ ನಾವು. ನಾವು ನಿಮ್ಮನ್ನ ಬದಲಾವಣೆ ಮಾಡುವಷ್ಟು ತಾಕತ್ತಿದೆ. ಯಾಕಂದ್ರೆ ನಮ್ಮನ್ನು ನಾವು ಮಾರ್ಕೊಳ್ತೀವಿ ಅನ್ನೋ ಭಾವನೆ ನಿಮ್ಮಲ್ಲಿ ಬಂದಿದೆ. ಸ್ವಲ್ಪ ಜಾಗೃತಿ ಆಗ್ತಾ ಇದೀವಿ ಸ್ವಾಮಿ, ನಾವು ಸಹಿತ ನಮಗೂ ಅವಕಾಶ ಕೊಡಿ. ನಾವಿನ್ನೂ ಕಾಡ್ಮೇಡಿನಲ್ಲೇ ಇಲ್ಲ, ಈಗ ಗ್ರಾಮದವ್ರ ಜೊತೆಗೆ ನಿಮ್ ಜೊತೆಗೂ ಬಂದಿದ್ದೀವಿ, ನಮ್ಗೆ ಸಹಕಾರ ಕೊಡಿ, ನಾವು ಬೆಳೆದಕ್ಕೆ ಅವಕಾಶ ಮಾಡಿಕೊಡಿ. ಎಲ್ಲಾ ಸಮಾಜಗಳನ್ನು ತಗೊಂಡು ಹೋದ್ರೆ ಮಾತ್ರ ಏನಾದ್ರೂ ಯಾವುದೇ ಒಂದು ಪಕ್ಷ ಆಗಲಿ ಅಥವಾ ಒಬ್ಬ ನಾಯಕ ಆಗಲಿ ಬೆಳಿಬೋದೇ ಹೊರತು ಯಾವುದನ್ನು ಕಡೆಗಣನೆ ಮಾಡೋದ್ರಿಂದ ಯಾವುದೊಂದು ಪಕ್ಷ ಅಥವಾ ಯಾವುದೇ ನಾಯಕರು ಬೆಳಕ್ಕೆ ಸಾಧ್ಯನೇ ಇಲ್ಲ ಅಂತೇಳಿ ಈ ಸಂದರ್ಭದಲ್ಲಿ ಹೇಳೋಕೆ ಇಷ್ಟಪಡ್ತೀನಿ.
ನಿಮ್ಮ ಬಂಜಾರ ಸಮಾಜ.